ಸಾವಿನ ಆಸ್ಪತ್ರೆಯಾಯ್ತಾ ಬಳ್ಳಾರಿಯ ಜಿಲ್ಲಾಸ್ಪತ್ರೆ? ಇಂಥದ್ದೊಂದು ಪ್ರಶ್ನೆ ಮುನ್ನೆಲೆಗೆ ಬಂದಿದೆ. ಬಾಣಂತಿಯರ ಪಾಲಿಗೆ ನರಕವಾಯ್ತ ಹಾಗಾದ್ರೆ ಜಿಲ್ಲಾಸ್ಪತ್ರೆ? 15 ದಿನಗಳ ಅಂತರದಲ್ಲಿ ಬರೋಬ್ಬರಿ 5 ಜನ ಬಾಣಂತಿಯರ ಸಾವಾಗಿದೆ. ಜಿಲ್ಲಾಸ್ಪತ್ರೆಯಲ್ಲಿ ನಿನ್ನೆ ಮತ್ತೊಬ್ಬ ಬಾಣಂತಿ ಸಾವು. ಬಿಮ್ಸ್ನಲ್ಲಿ ಓರ್ವ ಬಾಣಂತಿ, ಜಿಲ್ಲಾಸ್ಪತ್ರೆಯಲ್ಲಿ 4 ಜನ. ಈಗ ನಿನ್ನೆ ಮತ್ತೊಬ್ಬ ಬಾಣಂತಿಯ ಸಾವಾಗಿದೆ. ಸಿಸೇರಿಯನ್ ಆಗಿದ್ದಂತಹ ಸಮಯ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿರುವಂತಹ ಬಾಣಂತಿ, ಕಿಡ್ನಿ ಸಮಸ್ಯೆ ಚಿಕಿತ್ಸೆ ಫಲಿಸದೆ ಬಾಣಂತಿ ಸಮಯ ಸಾವನ್ನಪ್ಪಿದ್ದಾರೆ. ಬಿಮ್ಸ್ನಲ್ಲಿ ಬಾಣಂತಿಯರ ಸಾವಿನ ಸಂಖ್ಯೆ ಈಗ 5ಕ್ಕೆ ಏರಿಕೆಯಾಗಿದೆ. ಸರ್ಕಾರ ಈ ಒಂದು ಪ್ರಕರಣವನ್ನ ಬಹಳಷ್ಟು ಗಂಭೀರವಾಗಿ ಪರಿಗಣಿಸಿದೆ. ಸಿಸೇರಿಯನ್ ಮಾಡಿಸಿದ್ದ 7 ಜನ ಬಾಣಂತಿಯರಲ್ಲಿ 5 ಸಾವನ್ನಪ್ಪಿರುವುದು ಇಲ್ಲಿವರೆಗೆ. ಡೆಲಿವರಿ ಆದ ನಂತರದಲ್ಲಿ ಚಿಕಿತ್ಸೆ ಫಲಕಾರಿ ಆಗಿಲ್ಲ ಅನ್ನುವಂಥ ಕಾರಣಕ್ಕಾಗಿ 5 ಜನ ಬಾಣಂತಿಯರ ಸಾವು. ಬಾಣಂತಿಯರ ಸರಣಿ ಸಾವಿಗೆ ಬಳ್ಳಾರಿ ಜಿಲ್ಲೆಯ ಜನ ಬೆಚ್ಚಿ ಬಿದ್ದಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೆರಿಗೆಗೆ ಹೋಗೋದಕ್ಕೆ, ಹೆರಿಗೆ ಮಾಡಿಸಿಕೊಳ್ಳೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಯಾಕಂದ್ರೆ ಸಹಜವಾಗಿ ಆತಂಕ ಮನೆ ಮಾಡಿದೆ ಈ ಭಾಗದ ಜನರಲ್ಲಿ. ಬಾಣಂತಿಯರ ಸರಣಿ ಸಾವು ಪ್ರಕರಣವನ್ನ ಸರ್ಕಾರ ಬಹಳಷ್ಟು ಗಂಭೀರವಾಗಿ ಪರಿಗಣಿಸಿ ಅಲ್ಲಿ ವೈದ್ಯಾಧಿಕಾರಿಗಳ ತಂಡವನ್ನು ಕಳಿಸಿತ್ತು ತನಿಖೆಗಾಗಿ. ತನಿಖೆಯನ್ನ ನಡೆಸಿ ಗ್ಲೂಕೋಸ್ ಕಾರಣ ಇರಬಹುದು ಸಾವಿಗಳಿಗೆ ಅಂತ ಒಂದು ವರದಿಯನ್ನ ಕೊಟ್ಟಿತ್ತು ಆಯೋಗ. ಅದಾದ ಮೇಲೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಆರೋಗ್ಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಆಗುತ್ತೆ ಜಿಲ್ಲಾಸ್ಪತ್ರೆಯ ವೈದ್ಯಾಧಿಕಾರಿಗಳ ಜೊತೆಗೆ. ಆ ಸಂದರ್ಭದಲ್ಲಿ ಓರ್ವ ಅಧಿಕಾರಿಯ ತಲೆದಂಡ ಕೂಡ ಆಗಿದೆ. ಇದೆಲ್ಲ ಆದ ನಂತರದಲ್ಲಿ ಇನ್ನೂ ಕೂಡ ಬಾಣಂತಿಯರ ಸರಣಿ ಸಾವು ಪ್ರಕರಣ ಮತ್ತೆ ಮುಂದುವರಿತಾ ಇದೆ.
ಸುಮಯ್ಯ ಅವರ ಪತಿ Asianet Suvarna News ಜೊತೆಯಲ್ಲಿ ಮಾತನಾಡಿದ್ದಾರೆ. ಜಿಲ್ಲಾಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದಿಂದ ನನ್ನ ಪತ್ನಿಯ ಸಾವಾಗಿದೆ. ವೈದ್ಯರ ವಿರುದ್ಧ ಮೃತ ಬಾಣಂತಿಯ ಪತಿ ಆರೋಪ ಮಾಡಿದ್ದಾರೆ. ನವೆಂಬರ್ 11ರಂದು ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಹೆರಿಗೆ ಆಯಿತು. ವೈದ್ಯರು ಎಕ್ಸ್ಪೈರಿ ಆದಂತಹ ಔಷಧಿಯನ್ನ ನೀಡಿದ್ದಾರೆ. ಹೀಗಾಗಿ ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಹಾಗೆ ಪರಿಹಾರವನ್ನ ನೀಡಬೇಕು ಅಂತ ಮೃತ ಸುಮಯ ಪತಿ ಈ ರೀತಿಯಾಗಿ ಆರೋಪ ಮಾಡಿದ್ದಾರೆ. ನನ್ನ ಪತ್ನಿಗೆ ಆದಂತಹ ಪರಿಸ್ಥಿತಿ ಯಾರಿಗೂ ಆಗಬಾರ್ದು ಅಂತ ಹೇಳಿದ್ದಾರೆ.
ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ಮುಂದುವರೆತಕ್ಕಂಥ, ಅದಕ್ಕೆ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಆಜಾದ್ ನಗರದ ಸುಮಾನ ಬಾನು ಇದೀಗ ಬಲಿಯಾಗಿರ್ತಕ್ಕಂಥದ್ದು. ನಿನ್ನೆ ಏನು ಬಳ್ಳಾರಿಯಲ್ಲಿ ಸುಮಾನ ಬಾನು ಏನು ಸಾವಿಗೀಡಾಗಿದ್ದಾರೆ, ಈ ಹಿನ್ನೆಲೆಯಲ್ಲಿ ಅವರ ಒಂದು ಮೃತದೇಹವನ್ನು ಇದೀಗ ಅವರ ಮನೆಗೆ ಆಜಾದ್ ನಗರಕ್ಕೆ ತೆಗೆದುಕೊಂಡು ಬರಲಾಗಿದೆ. ನಾನೀಗ ಅವರ ಮನೆಯ ಮುಂಭಾಗದಲ್ಲಿದ್ದೀನಿ. ಸುಮಾನ ಬಾನು ಮೃತಪಟ್ಟಿರ್ತಕ್ಕಂಥ ಬಗ್ಗೆ ಮಾತಾಡಲಿಕ್ಕೆ ಅವರ ಕುಟುಂಬಸ್ಥರಿದ್ದಾರೆ. ಅವರ ವಿಶೇಷವಾಗಿ ಅವರ ಪತಿ ಇರ್ತಕ್ಕಂಥದ್ದು. ಹೇಳಿ, ಈಗ ನೀವು ಯಾವಾಗ ಬಳ್ಳಾರಿಗೆ ಹೋಗಿದ್ರಿ? ಇದು ಎಷ್ಟನೇ ಡೆಲಿವರಿ ನಿಮ್ಮ ಶ್ರೀಮತಿಯವ್ರದ್ದು? ಏನು ಹೇಳ್ತೀರಾ ಅಂತ?
ಸರ್, ಇದು ನಮ್ಮ ವೈಫ್ ಎರಡನೇ ಡಿಲವರಿ ನನ್ನ ಹೆಂಡ್ತಿದು.
ಫಸ್ಟ್ ಚೆನ್ನಾಗಾಯಿತು, ಇದು ಸೆಕೆಂಡ್ನೇದು. ಇದೇ ಈ ಥರ ಆಗಿ ಇದಾಗಿದೆ ಸರ್.
ಏನ್ ಕಾರಣ ಅಂತೀರಿ ಪ್ರಮುಖವಾಗಿ ನಿಮ್ಮ ಪತ್ನಿಯ ಸಾವಿಗೆ ಪ್ರಮುಖವಂತ ಕಾರಣ ಏನಂತ ಹೇಳ್ತೀರಂತ?
ಸರ್, ಇದು ನಮ್ಮ ಪತ್ನಿಗೆ ಅಷ್ಟೇ ಅಲ್ಲ ಆಗಿರೋದು, ಇದು ಸುಮಾರು ಒಂದು 9 ಜನಕ್ಕಾಗಿದೆ ಈ ಥರನೇ. ಅಲ್ಲೇ ಸ್ಪಾಟಲ್ಲೇ ಒಂದೆರಡು ಡೆತ್ ಆದವು. ಇನ್ನು 7 ಕೇಸಸ್ಸಲ್ಲಿ ಈ ಥರನೇ ಎಲ್ಲ ಸೇಮ್ ಪ್ರಾಬ್ಲಮ್ ಇದ್ವು ಇವು 7 ಕೇಸಸ್ನು. ಅಲ್ಲಿಂದ ಅವರು
ಅಲ್ಲ, ಏನ್ ಕಾರಣ ಅಂತೀರಿ? ಏನ್ ಕಾರಣವನ್ನ ತಾವು ಹೇಳ್ತೀರಿ?
ಕಾರಣ ಅಂದರೆ ಇದು ಮೆಡಿಸನ್ ಇನ್ಫೆಕ್ಷನಿಂದ ಆಗಿರೋದು ಸರ್ ಇದೆಲ್ಲ. 7 ಮಹಿಳೆಯರನ್ನ ಈ ಥರನೇ ಸೇಮ್ ಇನ್ಫೆಕ್ಷನ್ ಆಗಿದೆ. ಲಂಗ್ಸಲ್ಲಿ ನೀರು ತುಂಬಿಕೊಳ್ಳೋದು, ಹೃದಯ ಬಡಿತ ಜಾಸ್ತಿ ಆಗೋದು, ಕಿಡ್ನಿ ಇನ್ಫೆಕ್ಷನ್ ಆಗೋದು, ಯೂರಿನ್ ಬರಲಿಲ್ಲ ಥರ ಆಗೋದು, ಈ ಥರ ಎಲ್ಲ ಸಮಸ್ಯೆಗಳು ಒಂದರಿಂದ ಒಂದು ಒಂದರಿಂದ ಒಂದು ಹೆಚ್ಚಾಗ್ತಾ ಹೋಗಿದ್ದಾವೆ. ಆಮೇಲೆ ಡಿಸ್ಟಿಕ್ ಹಾಸ್ಪಿಟ್ಲಿಂದ ನಮ್ಮನ್ನು ಇಲ್ಲಿ ವೆಂಟಿಲೇಟ್ ಸಪೋರ್ಟ್ ಇಲ್ಲ ಅಂತೇಳಿ ವಿಮ್ಸಿಗೆ ಕಳಿಸಿದ್ದಾರೆ. ವಿಮ್ಸಲ್ಲಿ ನಮಗೆ ಭಾಳ ತುಂಬಾ ಚೆನ್ನಾಗಿ ಚಿಕಿತ್ಸೆ ಕೊಟ್ಟಿದ್ದಾರೆ.
ಸೊ ಸರ್ಕಾರಕ್ಕೆ ತಾವು ಏನಂತ ಒತ್ತಾಯ ಮಾಡ್ತೀರಿ ಸಂದರ್ಭದಲ್ಲಿ ಅಂತ?
ಸರ್, ಸರ್ಕಾರಕ್ಕೆ ನಾವು ಹೇಳೋದು ಇಷ್ಟೇ, ಬಯಸೋದು, ನಮಗೆ ಆಗಿರೋದು ಬೇರೆಯವ್ರಿಗೆ ಯಾರಿಗೂ ಆಗೋದು ಬೇಡ. ಸ್ವಲ್ಪ ಕಠಿಣವಾಗಿ ಇದು.
ಕಠಿಣ ಶಿಕ್ಷೆ.
ಅಮ್ಮ, ಈಗ ಏನ್ ಹೇಳ್ತೀರಾ ಅಂತ? ಈಗ ಸುಮಾನ ಬಾನು ಅವರ ಸಾವು ಈಗ ಸಹಜವಾಗಿನೇ ಎರಡು ಮಕ್ಕಳನ್ನ ಬಿಟ್ಟು ತೆಗೆದಿರ್ತಕ್ಕಂಥದ್ದು, ತಾವು ಕೂಡ ಆಸ್ಪತ್ರೆಯಲ್ಲಿ ಇದ್ರಿ, ಏನ್ ಹೇಳ್ತೀರಾ ಅಂತ?
ಏನಿಲ್ಲ ಸರ್, ಅವರು ಡಿಲವರಿ ಟೈಮ್ನಲ್ಲಿ ಹೋದಾಗ ಚೆನ್ನಾಗಿ ಹೋದರು. ಹೋದಾಗ ಇಂಜೆಕ್ಷನ್ಲಿಂದ ಅದು ಫರಕಾಗಿ ಇಂಜೆಕ್ಷನ್ ಮಾಡಿದ ತಕ್ಷಣ ಆಪ್ರೇಷನ್ ಮಾಡಿ ಮಗು ತೆಗೆದ್ರು. ಅದರ್ಲಿಂದ ಪಾಯ್ಸನ್ ಆಗಿ ಅವರಿಗೆ ವಿಷ ಏರಿ 12 ಗಂಟೆಗೆಲ್ಲ ಅವರು ಹೆಚ್ಚು ಕಮ್ಮಿ ಆಗಿಬಿಡ್ತು.
ಈ ಒಂದು ಮಹಿಳೆಗೆ ಒಂದೇ ಅಲ್ಲ ಈ ರೀತಿ ಅನ್ಯಾಯ ಆಗಿರ್ತಕ್ಕಂಥದ್ದು. 13 ಜನ ಸರಣಿಯಾಗಿ ಇದನ್ನು ಸಾವಲ್ಲಿ ಆಗಿರ್ತಕ್ಕಂಥದ್ದು. ಸರ್ಕಾರ ಇದರ ಬಗ್ಗೆ ಬಹಳ ಗಂಭೀರವಾದಂಥ ತನಿಖೆ ಮಾಡಬೇಕಾಗ್ತದೆ. ಇದು ಒಂದು ಜೀವವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಅಂತ ವೈದ್ಯರಿಗೆ ಆ ಒಂದು ಕೊಲೆ ಪ್ರಕರಣ ದಾಖಲು ಮಾಡಿ ಅವ್ರಿಗೆ ಗಲ್ಲು ಶಿಕ್ಷೆ ಕೊಟ್ಟರು ಕೂಡ ತಪ್ಪಾಗಲಾರದು. ಸರ್ಕಾರಕ್ಕೆ ನಾನು ಇದನ್ನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ವಿರೋಧ ಪಕ್ಷ ಕೂಡ ಈ ರಾಜ್ಯದಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಕೂಡಲೇ ವಿರೋಧ ಪಕ್ಷದವರು ಕೂಡ ಈ ಒಂದು ಘಟನೆ ಬಗ್ಗೆ ಬೆಳಗಾಮಲ್ಲಿ ನಡ್ತಕ್ಕಂಥ ಅಧಿವೇಶನದಲ್ಲಿ ಇದನ್ನು ಚರ್ಚೆ ಮಾಡಬೇಕಾಗಿದೆ. ಇದು ಇಡೀ ಮಾನವ ಕುಲನೇ ಇವತ್ತು ಬೆಚ್ಚಿ ಬೀಳ್ತಕ್ಕಂಥ ಒಂದು ಘಟನೆ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಇದಿಷ್ಟು ಏನು ಮೃತ ಸುಬಾನ ಬಾನು ಕುಟುಂಬಸ್ಥರ ಜೊತೆಗೆ ಸ್ಥಳೀಯರ ಮಾತು. ಕೂಡ್ಲಿಗಿಯಿಂದ ಕ್ಯಾಮರಾಮನ್ ಸಮೀರ್ ಜೊತೆ ದೊಡ್ಡ ಶಲಿಗಾರ್, Asianet Suvarna News.
ಮತ್ತೊಬ್ಬ ಬಾಣಂತಿಯ ಸಾವಿನ ನಂತರದಲ್ಲಿ ಆರೋಗ್ಯ ಸಚಿವರು ಮಾತನಾಡಿದ್ದಾರೆ. ಬಾಣಂತಿಯರ ಸಾವಲ್ಲಿ ನನ್ನ ತಪ್ಪಿದ್ರೆ ನಾನು ರಾಜೀನಾಮೆ ಕೊಡೋಕು ಕೂಡ ರೆಡಿ ಅಂದಿದ್ದಾರೆ ಗುಂಡೂರಾವ್. ನನ್ನ ತಪ್ಪಿದ್ರೆ ನಾನು ರಾಜೀನಾಮೆ ಕೊಡಲು ಕೂಡ ಸಿದ್ಧ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಹೇಳಿಕೆ ಇದು. ಲೋಕಾಯುಕ್ತಕ್ಕೆ ಬಿಜೆಪಿಯವರು ದೂರು ಕೊಡ್ಲಿ, ಈ ಪ್ರಕರಣದಲ್ಲಿ ವಿಪಕ್ಷದವರ ಸಹಕಾರವೂ ಕೂಡ ಬೇಕಾಗುತ್ತೆ, ಇದರಲ್ಲಿ ನನ್ನ ಪ್ರತಿಷ್ಠೆ ಏನಿಲ್ಲ, ಇದು ಜೀವದ ವಿಚಾರ ಆಗಿದೆ. ರಾಜೀನಾಮೆಯಿಂದ ಸರಿಯಾಗತ್ತೆ ಅನ್ನೋದಾದ್ರೆ ರಾಜೀನಾಮೆ ಕೂಡ ಕೊಡ್ತೀನಿ, ಅದಕ್ಕೆ ರೆಡಿ ನಾನು ಅಂತ ಹೇಳಿದ್ದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್. ಬಾಣಂತಿಯರ ಸಾವಿನಲ್ಲಿ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದ ಈ ಪ್ರಕರಣವನ್ನ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಆಯಿತು, ನನ್ನ ತಪ್ಪಾಗಿದೆ, ನಾನು ರಾಜೀನಾಮೆ ಕೊಡೋಕೆ ರೆಡಿ ಇದ್ದೀನಿ. ನಮ್ದೇನು ಅದರಲ್ಲೇನು ತಕರಾರಿಲ್ಲ. ಯಾಕೆಂದರೆ ಇದು ಯಾವುದೊಬ್ಬ ಪ್ರತಿಷ್ಠೆ ಪ್ರಶ್ನೆ ಅಲ್ಲ, ಅದು ಅಧಿಕಾರದ ಪ್ರಶ್ನೆ ಅಲ್ಲ, ಇದು ಜನರ ಒಂದು ಬದುಕು, ಜನರ ಜೀವದ ಪ್ರಶ್ನೆ. ಜೀವದ ಪ್ರಶ್ನೆ ಇದ್ದಾಗ ಇದು ನಾನು ಅವರು ಅದು ಮುಖ್ಯ ಅಲ್ಲ. ನನ್ನನ್ನು ರಾಜೀನಾಮೆ ಕೊಡಿಸ್ಬಿಟ್ಟು ಎಲ್ಲ ಸರಿಪಡಿಸ್ಕೊಂಡ್ಬಿಡ್ತೀವಿ ಅಂದರೆ ಅದಕ್ಕೂ ನಾವು ರೆಡಿ, ಏನು ಅದರಲ್ಲೇನು ಸಮಸ್ಯೆ ಏನಿಲ್ಲ. ಆದರೆ ನಾವು ಇದನ್ನು ಖಂಡಿತವಾಗಿಯೂ ಭಾಳ ಗಂಭೀರವಾಗಿ ತಗೊಂಡಿದ್ದೇವೆ ಮತ್ತು ಇದನ್ನು ಏನೇನು ಕಾನೂನು ಕ್ರಮಗಳು, ಮುಂದೆ ಸುಧಾರಣೆಗಳು, ಕೇಂದ್ರದ ಡ್ರಗ್ ಕಂಟ್ರೋಲ್ ಕೂಡ ನಾವು ಪತ್ರ ಬರೆದಿದ್ದೀವಿ. ಯಾಕೆ ನಿಮ್ಮ ಲ್ಯಾಬ್ಗಳು ನಾವು ಫೇಲ್ ಮಾಡಿದ್ದನ್ನು ಡ್ರಗ್ಗನ್ನು ಎತ್ತಿ ಹಿಡಿತಾ ಇದೆ.
ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಹ ರಿಯಾಕ್ಟ್ ಮಾಡಿದ್ದಾರೆ. ಯಾಕೆ ಸಾವಾಗಿದೆ ಅಂತ ಪರಿಶೀಲನೆ ಮಾಡ್ತೀನಿ ಅಂತ ಬೆಂಗಳೂರಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ. ಬಾಣಂತಿಯರ ಸಾವಿನ ಬಗ್ಗೆ ಚೆಕ್ ಮಾಡ್ತೀನಿ, ಡ್ರಗ್ ಕಂಟ್ರೋಲರ್ ಅನ್ನ ಸಸ್ಪೆಂಡ್ ಮಾಡಿದ್ದೇವೆ, ಈಗಾಗಲೇ ಮೀಟಿಂಗ್ ಮಾಡಿ ಅಧಿಕಾರಿಗಳಿಗೆ ಸೂಚನೆ ಸಹ ನೀಡಲಾಗಿದೆ. ಆದ್ರೆ ಈ ರೀತಿಯಾಗಿ ಆಗ್ತಾ ಇರೋದು ಯಾಕೆ ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನ ನಡೆಸ್ತೀನಿ ಅಂತ ಹೇಳಿದ್ದಾರೆ.
ಮತ್ತೊಬ್ಬರು ಸಾವಾಗಿದ್ದಾರೆ.
ಅದು ಯಾಕೆ ಸತ್ತಿದ್ರು ಅಂತಕ್ಕಂಥದ್ದು ನೋಡ್ಬೇಕಲ್ಲ. ಬಾಣಂತಿಯವರು ಅನೇಕ ಕಡೆಗಳಲ್ಲಿ ಸಾಯ್ತಾರೆ. ಗೊತ್ತಯ್ಯ ನನಗೆ,
ಮೊನ್ನೆ ಮೀಟಿಂಗ್ ಮಾಡಿದ್ರು ಸರ್.
ಮೀಟಿಂಗ್ ಮಾಡಿದ್ದೀನಿ,
ಮಾಡಿದ್ವಿ, ಮತ್ತೆ ಹೇಳ್ತೀವಿ.
ಡ್ರಗ್ಸ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿದ್ದೀವಿ, ಇನ್ನೊಬ್ರಿಗೆ ನೋಟಿಸು ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು. ಅದು ನಮ್ಮ ಔಷಧಿಯಿಂದ ಮಾಡಿದ್ಯಾ ಅಥವಾ ಡಾಕ್ಟ್ರಿಂದ ಆಪರೇಷನ್ ಮಾಡೋದ್ರಿಂದ ಸತ್ತಿದ್ದಾರ, ಇನ್ಯಾವುದೇ ಕಾರಣದಿಂದ ಸತ್ತಿದ್ದಾರ ಅಂತ ನೋಡ್ತೀನಿ ನಾನು.
ನಾಯಕರಿಗೆ ಇದು ಅಸ್ತ್ರ ಆಗಿದೆ. ಈ ಪ್ರಕರಣ ಸರ್ಕಾರದ ವಿರುದ್ಧ ಸಹಜವಾಗಿ ವಿಪಕ್ಷ ನಾಯಕ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಆರೋಗ್ಯ ಇಲಾಖೆ ಅನಾರೋಗ್ಯ ಇಲಾಖೆ ಆಗಿದೆ. 8 ತಿಂಗಳಲ್ಲಿ 111 ಶಿಶು, 28 ಜನ ಬಾಣಂತಿಯರ ಸಾವಾಗಿದೆ ಅಂತ ಸರ್ಕಾರದ ವಿರುದ್ಧ ಮುಗಿಬಿದ್ರು ವಿಪಕ್ಷ ನಾಯಕ. ನಿಮ್ಮ 2000 ಬೇಡಪ್ಪ, ಸಾವಿಗೆ ನ್ಯಾಯ ಕೊಡಿ ಅಂತ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಬಳ್ಳಾರಿ ಆಸ್ಪತ್ರೆಗೆ ಯಾಕೆ ಹೋಗಲಿಲ್ಲ ಸಿದ್ದರಾಮಯ್ಯ, ನೀವು ಎಷ್ಟು ಸಮಾವೇಶ ಮಾಡಿ ಪ್ರಯೋಜನ ಏನು ಇದರಿಂದ ಅಂತ ಹಾಸನದಲ್ಲಿ ಆದಂತಹ ನಿನ್ನೆಯ ಸಮಾವೇಶವನ್ನ ಮುಂದಿಟ್ಟು ಆ ವಿಚಾರವನ್ನ ಪ್ರಸ್ತಾಪ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ತಿಂಗಳಲ್ಲಿ ಸುಮಾರು 28 ಬಾಣಂತಿಯರು ಸಾವನ್ನಪ್ಪಿದ್ದಾರೆ ರಾಜ್ಯದಲ್ಲಿ. ಇವ್ರು ಹೇಳ್ತಾರೆ, ನಾವು ಹೆಣ್ಮಕ್ಳಿಗೆ ನಾವು 2000 ಕೊಡ್ತೀರಿ, 2000 ಕೊಡ್ತೀರಿ, 2000 ಕೊಡ್ತೀರಿ ಅಂತೇಳಿ. ಅಪ್ಪ, ನಿನ್ನ 2000 ಬೇಡ, ಈ ಸಾವಿಗೆ ನ್ಯಾಯ ಕೊಡಿ ಅಂತ ರಾಜ್ಯದ ಜನ ಕೇಳ್ತಾವ್ರೆ. ನಾನು ವಿರೋಧ ಪಕ್ಷದ ನಾಯಕನಾಗಿ ರಾಜ್ಯದ ಜನತೆಗೆ ಈ ಸಾವಿಗೆ ನ್ಯಾಯ ಯಾರು? ಡ್ರಗ್ ಡಿಪಾರ್ಟ್ಮೆಂಟು ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಇದು ಕಳಪೆ ಇದೆ, 28 ಐಟಮ್ಸ್ ಕಳಪೆ ಇದೆ, ಇದು ಇದ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಈ ಕಂಪನಿ ಮೇಲೆ ಅಂತ ಹೇಳಿದ ಮೇಲೂ ಕೂಡ ಅದೇ ಕಂಪನಿಯಿಂದ, ವೆಸ್ಟ್ ಬೆಂಗಾಲ್ ಕಂಪನಿಯಿಂದ ಪರ್ಚೇಸ್ ಮಾಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ಒಂಚೂರು ಕರುಣೆ ಬೇಡ, ಒಂದು ಸ್ವಲ್ಪ ಕರುಣೆ. ಈ ಮಕ್ಕಳನ್ನು ಉಳಿಸುವಂಥ ಪ್ರಯತ್ನವನ್ನ ನೀವು ಮಾಡದೆ ಇಂಥ 100 ಸಮಾವೇಶ ಮಾಡಿದ್ರೂ ನಿಮಗೆ ಪಾಪ ಸುತ್ತಕೊಳ್ಳುತ್ತೆ ಹೊರತು ಈ ಶಾಪ, ಇದ್ರ ಪಾಪ. ನೀವಿಂಥ 100 ಸಮಾವೇಶ ಮಾಡಿದ್ರು ಇದ್ರ ಶಾಪ, ಇದ್ರ ಪಾಪ, ಈ ಪಾಪದಲ್ಲೇ ನೀವು ನರಳಿ ನರಳಿ ಈ ಸರ್ಕಾರ ಸತ್ತೋಗ್ತದೆ.
ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವಾಗ್ತಾ ಇದೆ. ಈ ಕಡೆ ಆಸ್ಪತ್ರೆಗೆ ಮಾಜಿ ಆರೋಗ್ಯ ಸಚಿವ ರಾಮುಲು ಅವರು ಭೇಟಿ ಕೊಟ್ಟಿದ್ದಾರೆ. ಬಾಣಂತಿಯರ ಸರಣಿ ಸಾವಿನ ಮಾಹಿತಿಯನ್ನ ಪಡೆದಿದ್ದಾರೆ ರಾಮುಲು. ರಾಜ್ಯದ ಆರೋಗ್ಯ ಮಂತ್ರಿ ಏನ್ ಮಾಡ್ತಿದ್ದಾರೆ ಗೊತ್ತಿಲ್ಲ ಅಂತ ಆರೋಗ್ಯ ಸಚಿವರ ವಿರುದ್ಧ ರಾಮುಲು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮೃತರ ಕುಟುಂಬಕ್ಕೆ 1 ಕೋಟಿ ಪರಿಹಾರವನ್ನ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ಬಾಣಂತಿಯರ ಸಾವಿನ ತನಿಖೆಯನ್ನ ಸಿಬಿಐಗೆ ವಹಿಸಬೇಕು. ಜಿಲ್ಲಾ ಉಸ್ತುವಾರಿ ಮಂತ್ರಿ ಜಮೀರ್ ಜಿಲ್ಲೆಗೆ ಬಂದೇ ಇಲ್ಲ. ಟೈಮ್ ಪಾಸ್ ಮಾಡೋಕೆ ಜಮೀರ್ ಬಳ್ಳಾರಿಗೆ ಬರ್ತಿರ್ತಾರೆ, ಆದ್ರೆ ಇಂತಹ ಸಂದರ್ಭದಲ್ಲಿ ಜಮೀರ್ ಬಂದಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ ರಾಮುಲು. ಜಿಲ್ಲಾಸ್ಪತ್ರೆಗೆ ರಾಮುಲು ಭೇಟಿ ಕೊಟ್ಟಿರುವಂತಹ ದೃಶ್ಯ ನೋಡ್ತಾ ಇದ್ದೀರಿ.
ಇವತ್ತು ನೀವು ಮಂತ್ರಿಗಳಾಗಿ ಇವತ್ತು 100 ಮಂದಿ ಬಾಣಂತರಿಗೆ ಸಾವನ್ನ ಆಗಿದ್ರು ಕೂಡ ಯಾವುದೊಂದು ಜಿಲ್ಲಾಸ್ಪತ್ರೆಗೆ ಹೋಗಿ ಭೇಟಿಯನ್ನು ಕೊಡಬೇಕಾಗಿತ್ತು. ಯಾಕೆ ಈ ಸಾವಾಗ್ತದೆ ಅಂತೇಳಿ ನೋಡ್ಕೋಬೇಕಾಗಿತ್ತು. ಎಲ್ಲೆಲ್ಲಿ ಲ್ಯಾಪ್ಸ್ ಆಗಿದೆ ಅಂತೇಳಿ ತಿಳ್ಕೋಬೇಕಾಗಿತ್ತು. ಯಾವುದು ಕೂಡ ತಿಳ್ಕೊಂಡಿಲ್ಲ, ನೋಡಿಲ್ಲ, ಮಾಡಿಲ್ಲ, ಯಾವುದಿಲ್ಲ. ಆದ್ರೆ ಇವತ್ತು ಆರೋಗ್ಯ ಮಂತ್ರಿಗಳಾಗಿ ಅವರು ಮುಂದಕ್ಕೆ ಆರೋಗ್ಯ ಮಂತ್ರಿಗಳಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನ್ನ ಇವತ್ತು ಮುಖ್ಯಮಂತ್ರಿಗಳು ಮೊನ್ನೆ ಮೀಟಿಂಗನ್ನು ಕರೆದಿದ್ರು. ಮೀಟಿಂಗ್ ಕರೆದಂಥ ಟೈಮಲ್ಲಿ ಅವರು ಮುಖ್ಯಮಂತ್ರಿಗಳು ಅವ್ರ ದಾಟಿಯಲ್ಲಿ ಅವ್ರು ಗಟ್ಟಿಯಾಗಿ ಮಾತಾಡ್ತಾರೆ. ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಇದ್ದಂಥ ಟೈಮಲ್ಲಿ ಮಾತಾಡಲೇಬೇಕು, ಬೇರೆ ಆಪ್ಷನ್ ಏನಿಲ್ಲ. ಆದರೆ ಮುಖ್ಯಮಂತ್ರಿಗಳು ಮಾತಾಡಿದ ಮೇಲೆ ಏನು ಇಂಪ್ಯಾಕ್ಟ್ ಆಗಿದೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ನಾನು ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ, 1 ಕೋಟಿ ರೂಪಾಯಿ ಪರಿಹಾರ ಹಣವನ್ನು ಕೊಡಬೇಕು. ಯಾರ್ಯಾರು ಇವತ್ತು ಬಾಣಂತರು ಸತ್ತಾರೋ ಅವ್ರಿಗೆ 1 ಕೋಟಿ ರೂಪಾಯಿ ಪರಿಹಾರ ಹಣವನ್ನು ಕೊಡಬೇಕು. ಆಕಸ್ಮಿಕವಾಗಿ ನಿಮ್ಮ ಕೈಲಿ ಕೊಡೋಕ್ಕಾಗಲ್ಲ ಅಂದ್ರೆ CBIಗೆ ಒಪ್ಪಿಸ್ಬೇಕು ಇದನ್ನ. ಇಲ್ಲಿದ್ರೆ ನಾವು ಸುಮ್ಮನೆ ಬಳ್ಳಾರಿ ಜನರು ಹಿಂಗೆ ನೋಡ್ಕೊಂತ ಕುಂತು ರಾಜ್ಯದಲ್ಲಿದ್ದಂಥ ಜನರು ಬಡವರು ಆಸ್ಪತ್ರೆಗೆ ಬರೋಂಥ ಟೈಮಲ್ಲಿ ಇವತ್ತು ಆರೋಗ್ಯ ಇಲಾಖೆ ಇದ್ರೆ ನಾವು ಕೂಡ ನೋಡಿದ್ವಿ, ಇವತ್ತು ಹತ್ತತ್ರ 310 ಬೆಡ್ಡೆಡ್ ಆಸ್ಪತ್ರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.